Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಓ ಭಾಗ್ಯ ಮತ್ತು ಸುನಂದ ಹೋಗಬೇಕಾದ್ರೆ ಕಾರಿಗೆ ಗುದ್ಕೊಂಡು ಒಬ್ಬ ಡ್ರೈವರ್ ಹೋಗ್ತಾನೆ. ಆ ಡ್ರೈವರು ಆದಿ ಮನೆಯವರಾಗಿರ್ತಾರೆ. ಆದರೆ ಆದಿಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಹೊರಡ್ಬೇಕಾದ್ರೆ, ಇದೇನು ಕಾರ್ ಈ ರೀತಿ ಆಗಿದೆ ಅಂದಾಗ, ಯಾರೋ ರೋಡಲ್ಲಿ ಬಂದು ಗುದ್ದುಬಿಟ್ರು ಸರ್, ಯಾರೋ ಹೆಂಗಸರು, ಹಾಗಾಗಿ ನಾನೇನು ಮಾತಾಡೋಕ್ಕಾಗಲಿಲ್ಲ ಅಂತ ಹೇಳಿ ಅವ್ರ ಮೇಲೆ ತಪ್ಪೊರ್ಸಿ ಹೊರ್ಟೋಗ್ತಾನೆ. ಈ ಕಡೆ ಆದಿ ಬರಬೇಕಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ಕುಸುಮ ಹಾಗೆ ಭಾಗ್ಯ ಇಬ್ಬರು ಅವನನ್ನು ಹಿಂಬಾಲಿಸ್ತಾ ಇರ್ತಾರೆ. ಬಂದು ಹಾಗೆ ಅವನ ಕಾರ್ ಮುಂದೆ ಅಡ್ಡ ನಿಂತಾಗ ಆದಿ ಕೆಳಗಡೆ ಇಳಿದು, ಯಾರು ನೀವು, ಯಾಕೆ ಆಗ್ಲಿಂದ ನನ್ನನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂತ ಹೇಳಿದಾಗ ಕುಸುಮ ಅವರು, ಏನಪ್ಪ ಆ ಮೈ ಮೇಲೆ ಪ್ರಜ್ಞೆ ಇದೆಯಾ, ಈ ರೀತಿ ಮಾಡ್ತೀಯಲ್ಲ, ನಿನಗೆ ಗೊತ್ತಾಗಲ್ವಾ ಅಂತ ಹೇಳಿದಾಗ, ಗುದ್ಕೊಂಡು ಹೋಗಿದ್ಯಾ ಏನು ಅಂತ ಕೇಳೋಕ್ಕೋದ್ರೆ ನಿಲ್ಲಿಸ್ತೀರಾ ಹೋಗ್ತಾ ಇದೆಯಲ್ಲ, ನೋಡಿ ನಾನೇನು ಮಾಡಿಲ್ಲ ಅಂತಲೇ ಹೇಳಿ ವಾದಿಸ್ತಾನೆ. ಕೊನೆಗೆ ಕುಸುಮ ಅವ್ರು ಹೇಳ್ತಾರೆ, ಯಾಕೆ ಈಗಲ್ಲ, ಆಗಲೇ ಆಕ್ಸಿಡೆಂಟ್ ಆಗಿತ್ತಲ್ಲ ಅದ್ರ ಬಗ್ಗೆ ಅಂದ. ಓ ಗಾಟ್ it got it, ಈಗ ಅರ್ಥ ಆಯಿತು ನನಗೆ, ನೀವೇನ ಆಕ್ಸಿಡೆಂಟ್ ಮಾಡಿದ್ದು ಅಂತ ಹೇಳಿದಾಗ ಈ ಕಡೆ ಕುಸುಮ ಅವರು, ಏನಪ್ಪ ನೀನು ಹೇಳ್ತಾ ಇದೀಯ ಅಂತ ಹೇಳಿ ಮಾತಾಡೋ ಹೊತ್ತಿಗೆ ಅವನಿಗೆ ಫೋನ್ ಬರ್ತಾ ಇರುತ್ತೆ. ನೋಡಿ ನಾನು ಅರ್ಜೆಂಟಾಗಿ ಈಗ ಮೀಟಿಂಗ್ ಇದೆ, ಹೋಗಲೇಬೇಕು ಅಂತ ಹೇಳಿದಾಗ ಕುಸುಮ ಅವರು, ಏನು ಇಷ್ಟೆಲ್ಲ ತೊಂದರೆ ಮಾಡಿ ಹೋಗ್ತೀಯ, ಅದು ಹೆಂಗೆ ಹೋಗ್ತೀಯ ನಾನು ನೋಡ್ತೀನಿ ಅಂತ ಹೇಳಿ ಅವನನ್ನು ತಡೀತಾರೆ. ಇನ್ನು ಮುಂದೆ ಮುಂದಿನ ಸಂಚಿಕೆಗಳಲ್ಲಿ ಆದಿ ಹಾಗೆ ಭಾಗ್ಯನ ನಡುವೆ ಇನ್ನೇನು ಭಿನ್ನಾಭಿಪ್ರಾಯ ಆಗತ್ತೆ, ಅದರಿಂದ ಪೂಜನ್ ಮದುವೆಗೆ ತೊಂದರೆ ಆಗುತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.